ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಹೊಳೆಯುವಂಥ ಮತ್ತೊಂದಿಷ್ಟು ಸುಂದರವಾಗಿರುವಂಥ ಆಭರಣಗಳನ್ನು ನೋಡೋಣ. ಇದು ಶಾರ್ಟ್ ನೆಕ್ಲೆಸ್ ನೋಡ್ರಿ, ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ಮಧ್ಯದಲ್ಲಿ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ ಮತ್ತು ರೆಡ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ತುಂಬ ಮುದ್ದಾಗಿದೆ. ಇದರಲ್ಲಿ ಮೂರು ಕಲರ್ ಇದೆ ನೋಡಿ, ಗ್ರೀನು, ರೆಡ್ಡು ಮತ್ತು ಗ್ರೀನು ರೆಡ್ಡು ಮಿಕ್ಸ್ ಇರುವಂಥ ಎರಡು ಕಲರು ಇದ್ದಾವೆ. ಇದ್ರ ಬೆಲೆ ಎಂಟುನೂರ ಐವತ್ತು ರೂಪಾಯಿ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿ. ಇದು ಆ್ಯಂಟಿಕ್ ಕ್ರಿಸ್ಟಲ್ ಬೀಡ್ಸ್ ನೆಕ್ಲೆಸ್ ನೋಡ್ರಿ, ಎಷ್ಟು ಮುದ್ದಾಗಿದೆ ನೋಡ್ಬೋದು. ಮಧ್ಯದಲ್ಲಿ ಹವಳ ಕೊಟ್ಟಿದ್ದಾರೆ ಮತ್ತು ಗೋಲ್ಡ್ ನೆಲ್ಲಿಕಾಯಿ ಗುಂಡು ಕೊಟ್ಟು ಮತ್ತೆ ಹವಳ ಕೊಟ್ಟಿದ್ದಾರೆ. ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡ್ಬೋದು. ಸೆಟ್ ಅಂತೂ ತುಂಬ ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ. ಕಿವಿ ಓಲೆಗಳನ್ನು ನೋಡಿದರೆ ತೊಗೊಂಡು ಹಾಕ್ಕೋಬೇಕನ್ನೋ ಅಷ್ಟು ಡಿಸೈನ್ ತುಂಬ ಮುದ್ದಾಗಿದೆ. ಇದರ ಬೆಲೆ ಸಾವಿರದ ಆರುನೂರ ಐವತ್ತು ರೂಪಾಯಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಇರುತ್ತೆ. ಇದು ಸಿಂಪಲ್ ಆಗಿರುವಂಥ ಒಂದು ನೆಕ್ಲೆಸ್ಸು, ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಡಿಸೈನು ಸಿಂಪಲ್ ಆಗಿ ಇಷ್ಟಪಡೋರಿಗಂತೂ ಹೇಳಿ ಮಾಡಿಸ್ದಂಗಿದೆ. ಅದು ಅಲ್ಲದೆ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕೂಡ ಹೊಳಿತಾ ಇದೆ. ಅದ್ರ ಮ್ಯಾಚಿಂಗ್ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ನೆಕ್ಲೆಸ್ ಎಷ್ಟು ಸಿಂಪಲ್ ಆಗಿದೆ ನೋಡಿ, ಅಷ್ಟೇ ಸಿಂಪಲ್ ಆಗಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಇದರ ಬೆಲೆ ಸಾವಿರದ ಐದುನೂರ ತೊಂಬತ್ತು ರೂಪಾಯಿ. ನೆಕ್ಸ್ಟು ಇದು ಕೂಡ ನೋಡ್ಬೋದು, ಹವಳದ ಸರ ಎಷ್ಟು ಮುದ್ದಾಗಿದೆ ಅಲ್ವಾ? ನನಗಂತೂ ಇದು ತುಂಬ ಇಷ್ಟ ಆಯಿತು. ಅದ್ರ ಮ್ಯಾಚಿಂಗ್ ಕಿವಿ ಓಲೆಗಳನ್ನು ನೋಡ್ಬೋದು. ಬೆಂಡೋಲಿ ತುಂಬ ಮುದ್ದಾಗಿದೆ. ಇದ್ರ ಬೆಲೆ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಆಗುತ್ತೆ. ಸರ ಮತ್ತು ಕಿವಿ ಓಲೆಗಳನ್ನು ಸೇರಿಬಿಟ್ಟು ಈ ಸರಕ್ಕೆ ಬ್ಯಾಕಲ್ಲಿ ಥ್ರೆಡ್ ಕೊಟ್ಟಿದ್ದಾರೆ ನೋಡಿ, ಅಡ್ಜಸ್ಟ್ ಮಾಡಿ ಹಾಕ್ಕೋಬೋದು. ನೆಕ್ಸ್ಟು ಇದು ಕೂಡ ನೋಡ್ಬೋದು, ಸಿಂಪಲ್ ಆಗಿ ಶಾರ್ಟ್ ನೆಕ್ಲೆಸ್ಸು ಪದಕ ಕೊಟ್ಟಿದ್ದಾರೆ ಪಿಂಕ್ ಸ್ಟೋನಲ್ಲಿ, ಎಷ್ಟು ಮುದ್ದಾಗಿದೆ ನೋಡ್ಬೋದು. ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಅದು ಕೂಡ ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ಇದ್ರ ಬೆಲೆ ಸಾವಿರದ ನೂರು ರೂಪಾಯಿ ಆಗುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಸ್ಕ್ರೀನ್ ಮೇಲೆ ಇವರು ನಂಬರ್ ಕೊಟ್ಟಿರ್ತೀನಿ, ಒಮ್ಮೆ ಕಾಂಟ್ಯಾಕ್ಟ್ ಮಾಡಿ. ಇದು ಕೂಡ ಆ್ಯಂಟಿಕ್ ಸರ ನೋಡ್ರಿ, ಎಷ್ಟು ಚೆನ್ನಾಗಿದೆ. ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಕಿವಿ ಓಲೆಗಳು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಅದ್ರ ಮ್ಯಾಚಿಂಗ್ ಇಲ್ಲಿ ಬಳೆಗಳು ಕೂಡ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಮುದ್ದಾಗಿದೆ ನೋಡಿ. ಸ್ಟೋನ್ ನೋಡಿದರೆ ಗೊತ್ತಾಗುತ್ತೆ ನಿಮಗೆ ಕ್ವಾಲಿಟಿ ಹೆಂಗೈತೆ ಅಂತ ಹೇಳ್ಬಿಟ್ಟು. ಈ ಮೂರು ಸೆಟ್ಟು ತುಂಬ ಅಂದರೆ ತುಂಬ ಮುದ್ದಾಗಿದೆ, ಕ್ವಾಲಿಟಿ ಕೂಡ ನೋಡ್ಬೋದು ನೀವು. ನೆಕ್ಸ್ಟ್ ಇದನ್ನು ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಈ ಸರ ಅಂತ ಹೇಳ್ಬಿಟ್ಟು. ಈ ಡಿಸೈನ್ ಏನಂತೀರೋ ಗೊತ್ತಿಲ್ಲ, ಆದರೆ ಡಿಸೈನ್ ಮಾತ್ರ ಹೆವಿ ಕ್ವಾಲಿಟಿ ಆಗಿದೆ. ಅದ್ರ ಮ್ಯಾಚಿಂಗ್ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಕಿವಿ ಓಲೆ ನೋಡಿ ಎಷ್ಟು ಮುದ್ದಾಗಿದೆ. ಕೆಳಗಡೆ ಹವಳ ಕೂಡ ಕೊಟ್ಟಿದ್ದಾರಲ್ಲ, ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ಸರನೂ ಕೂಡ ನೋಡ್ಬೋದು, ತುಂಬ ಮುದ್ದಾಗಿದೆ. ಇದ್ರ ಬೆಲೆ ಸಾವಿರದ ಇನ್ನೂರ ತೊಂಬತ್ತು ರೂಪಾಯಿ ಆಗುತ್ತೆ. ಇದು ಕೂಡ ಆ್ಯಂಟಿಕ್ ಗುಂಡಿನ ಹಾರ. ನಮ್ಮ ಕಡೆ ಈ ಡಿಸೈನ್ನ ಬೋರ್ಮಾಡ್ ಅಂತ ಕರೀತಾರೆ. ಇಲ್ಲಿ ನೋಡ್ಬೋದು, ಈ ಡಿಸೈನ್ ತುಂಬ ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ. ಆ ಬೋರ್ಮಾಳ ಜೊತೆ ಮ್ಯಾಚಿಂಗ್ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಎಷ್ಟು ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಆ ಗುಂಡುಗಳಲ್ಲಿ ಮಧ್ಯದಲ್ಲಿ ಗ್ರೀನ್ ಕಲರ್ ಸ್ಟೋನು ಕೊಟ್ಟಿದ್ದಾರೆ, ಹಾಗೆ ಇಲ್ಲಿ ಪಿಂಕ್ ಕಲರ್ ಸ್ಟೋನು ಕೊಟ್ಟಿದ್ದಾರೆ. ನಿಮಗೆ ಯಾವುದು ಇಷ್ಟ ಆಗುತ್ತೆ ನೀವು ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡಿ. ಇದರ ಬೆಲೆ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ.
ನೆಕ್ಸ್ಟು ಈ ಸರ ನೋಡ್ಬೋದು, ಲಾಂಗ್ ಹಾರ ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು ಪದಕ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಎಷ್ಟು ಕ್ವಾಲಿಟಿ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಪದಕ ಯಾವ ಥರ ಇದೆ ನೋಡಿ, ಅದೇ ಥರ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಮೆರೂನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ ನೋಡಿ, ತುಂಬ ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ ನೋಡಿ. ಜೂಮಾಗಿ ತೋರಿಸ್ತಾ ಇರೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಹಾಗೆ ಬ್ಯಾಕಲ್ಲಿ ದಾರ ಕೂಡ ಕಟ್ಟಿದ್ದಾರೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ. ಇದರ ಬೆಲೆ ಎರಡು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ. ನೆಕ್ಸ್ಟ್ ಇದು ಕೂಡ ನೋಡಿ, ಗುಂಡಿನ ಹಾರ ಎಷ್ಟು ಚೆನ್ನಾಗಿದೆ. ಪದಕ ನೋಡಿ ಸ್ಕ್ವಯರ್ ಶೇಪಲ್ಲಿ ಕೊಟ್ಟಿದ್ದಾರೆ. ಹಾಗೆ ಕಿವಿ ಓಲೆಗಳನ್ನು ಕೂಡ ಅದೇ ಶೇಪಲ್ಲಿ ಕೊಟ್ಟಿದ್ದಾರೆ. ಇದರಲ್ಲಿ ಎರಡು ಕಲರ್ ಇದಾವೆ ನೋಡಿ, ಒಂದು ಗ್ರೀನ್ ಇದೆ, ಇನ್ನೊಂದು ಪಿಂಕ್ ಕಲರ್ ಇದೆ. ನಿಮಗೆ ಯಾವ ಕಲರ್ ಬೇಕೋ ನೀವು ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ನೀವು ಕಾಂಟ್ಯಾಕ್ಟ್ ಮಾಡಿ. ಇದ್ರ ಬೆಲೆ ಎಂಟುನೂರ ಐವತ್ತು ರೂಪಾಯಿ ಆಗುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರುವುದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ ಇರುತ್ತೆ. ಇದು ಕೂಡ ಆ್ಯಂಟಿಕ್ ನೆಕ್ಲೆಸ್ ನೋಡಿರಿ, ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕೂಡ ಹೊಳಿತಾ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಮ್ಯಾಚಿಂಗ್ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಪದಕಕ್ಕಂತೂ ಹೇಳಿ ಮಾಡಿಸ್ದಂಗಿದೆ. ಒಂದು ಮಲ್ಟಿ ಕಲರ್ ಇದೆ, ಇನ್ನೊಂದು ಫುಲ್ಲು ಪಿಂಕಲ್ಲಿದೆ, ಇನ್ನೊಂದು ಫುಲ್ಲು ಗ್ರೀನ್ ಕಲರ್ ಇದೆ. ನಿಮಗೆ ಯಾವ್ದು ಬೇಕೋ ನೋಡಿ ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ನೀವು ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ ಸ್ಕ್ರೀನ್ ಮೇಲೆ, ಅದಕ್ಕೆ ನೀವು ವಾಟ್ಸಪ್ ಮಾಡಿ ಆರ್ಡ್ರ್ ಮಾಡ್ಬೋದು. ಇದರ ಬೆಲೆ ಮೂರು ಸಾವಿರದ ನಾನ್ನೂರ ಐವತ್ತು ರೂಪಾಯಿ. ನೆಕ್ಸ್ಟ್ ಇದು ಕೂಡ ನೋಡ್ಬೋದು, ಶಾರ್ಟ್ ನೆಕ್ಲೆಸ್ ಎಷ್ಟು ಚೆನ್ನಾಗಿದೆ ಡಿಸೈನ್ ಅಂತ ಹೇಳ್ಬಿಟ್ಟು. ಅದ್ರ ಮ್ಯಾಚಿಂಗ್ ಇಲ್ಲಿ ಜುಮ್ಕಾ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕೂಡ ಇದೆ. ಇದ್ರ ಬೆಲೆ ಎರಡು ಸಾವಿರದ ನಾನ್ನೂರ ತೊಂಬತ್ತು ರೂಪಾಯಿ ಆಗುತ್ತೆ. ಎಷ್ಟು ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ ನೋಡ್ಬೋದು. ಹಾಕ್ಕೊಂಡು ತೋರಿಸ್ತಾರೆ ನೋಡಿ. ಬ್ಯಾಕಲ್ಲಿ ಚೈನ್ ಫಿನಿಶಿಂಗ್ ಕೊಟ್ಟಿದ್ದಾರೆ. ಹಾಗೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ ಇರುತ್ತೆ. ನೆಕ್ಸ್ಟ್ ಇದು ಕೂಡ ನೋಡಿ, ಸಿಂಪಲ್ ನೆಕ್ಲೆಸ್ಸು. ಇಲ್ಲಿ ಆಲ್ಮೋಸ್ಟ್ ಎಲ್ಲ ಶಾರ್ಟ್ ನೆಕ್ಲೆಸ್ಸಿಗೂ ಜುಮ್ಕಾ ಬಂದಿದ್ದಾವೆ ನೋಡಿ. ಒಂದಕ್ಕಿಂತ ಒಂದು ಜುಮ್ಕಾ ಅಂತೂ ಸೂಪರ್ ಆಗಿದ್ದಾವೆ. ಇದರಲ್ಲಿ ಕೂಡ ಕಲರ್ಸ್ ಇದ್ದಾವೆ ನೋಡಿ, ಗ್ರೀನು, ಪಿಂಕು. ನಿಮಗೆ ಯಾವ ಕಲರ್ ಇಷ್ಟ ಆಗುತ್ತೆ ನೀವು ಆ ಕಲರನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡ್ಬೋದು. ಇದ್ರ ಬೆಲೆ ಎರಡು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ ಆಗುತ್ತೆ. ಸರ ಮತ್ತು ಜುಮ್ಕ ಎರಡೂ ಸೇರಿಬಿಟ್ಟು ಇದರಲ್ಲಿ ಮೂರು ಕಲರ್ ನೋಡಿ, ಯಾವ್ದು ಬೇಕಾದರೂ ನೀವು ಚಾಯ್ಸ್ ಮಾಡಿಬಿಟ್ಟು ಆರ್ಡ್ರ್ ಮಾಡ್ಬೋದು. ವಾವ್, ಈ ಮುದ್ದಾದ ಸ್ಟೋನಿನ ನೆಕ್ಲೆಸ್ ನೋಡಿರಿ, ಸೇಮ್ ಟು ಸೇಮ್ ಡೈಮಂಡ್ ಥರನೇ ಹೊಳಿತಾ ಇದೆ. ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಕಿವಿ ಓಲೆ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಹಾಗೆ ಇಲ್ಲಿ ಕ್ವಾಲಿಟಿ ನೋಡಿ, ಸ್ಟೋನ್ ನೋಡಿದರೆ ಗೊತ್ತಾಗುತ್ತೆ ನಿಮಗೆ ಕ್ವಾಲಿಟಿ ಹೆಂಗೈತೆ ಅಂತ ಹೇಳ್ಬಿಟ್ಟು. ಇದ್ರ ಬೆಲೆ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ, ಕ್ಯಾಶ್ ಆನ್ ಡೆಲಿವರಿ ಇರುವುದಿಲ್ಲ. ನೆಕ್ಸ್ಟು ಇದನ್ನು ಕೂಡ ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಸಿಂಪಲ್ಲಾಗಿ ನೆಕ್ಲೆಸ್ ಅಂತೇಳಿ. ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳು ಕೂಡ ಕೊಟ್ಟಿದ್ದಾರೆ. ಜುಮ್ಕಾ ಅಂತೂ ನನಗೆ ತುಂಬ ಇಷ್ಟ ಆಗ್ತಾಯಿದೆ, ಒಂದಕ್ಕಿಂತ ಒಂದು ಸೂಪರ್ ಆಗಿದ್ದಾವೆ. ಇದ್ರ ಬೆಲೆ ಎರಡು ಸಾವಿರದ ನಾನ್ನೂರ ಐವತ್ತು ರೂಪಾಯಿ. ಇದರಲ್ಲಿ ಕೂಡ ಕಲರ್ ಇದೆ ನೋಡಿ, ಪಿಂಕು ಗ್ರೀನ್ ಕಲರ್ ಇದೆ. ನಿಮಗೆ ಇಷ್ಟವಾದ ಕಲರನ್ನು ನೀವು ಚಾಯ್ಸ್ ಮಾಡಿಬಿಟ್ಟು ಸ್ಕ್ರೀನ್ ಶಾಟ್ ಹೊಡೆದ್ಬಿಟ್ಟು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ನೀವು ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಕ್ಯಾಶ್ ಆನ್ ಡೆಲಿವರಿ ಇರುವುದಿಲ್ಲ ರೀ, ಆನ್ಲೈನ್ ಪೇಮೆಂಟ್ ಇರುತ್ತೆ. ನಂಬಿಕೆ ಇದ್ದರೆ ಮಾತ್ರ ಆನ್ಲೈನ್ ಪೇಮೆಂಟ್ ಮಾಡಿ ನೀವು ಆಭರಣಗಳನ್ನು ತೊಗೋಬೋದು. ನಾನು ಆನ್ಲೈನಲ್ಲಿ ತರಿಸಿದ್ದೀನಿ, ತುಂಬ ಚೆನ್ನಾಗಿ ಕೂಡ ಬಂದಿದೆ.
ನೆಕ್ಸ್ಟು ಇದು ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಇದು ಒಂಥರ ಡಿಸೈನು. ಇದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ತುಂಬ ಸುಂದರವಾಗಿ ಕೂಡ ಕಾಣಿಸ್ತಾ ಇದೆ ನೋಡಿ, ಅವ್ರು ಹಾಕ್ಕೊಂಡಿದ್ದಾರಲ್ವ. ಇದರ ಬೆಲೆ ಸಾವಿರದ ನಾನ್ನೂರ ತೊಂಬತ್ತು ರೂಪಾಯಿ. ಎಷ್ಟು ಮುದ್ದಾಗಿದೆ ನೋಡ್ಬೋದು. ಇದರಲ್ಲಿ ಕೂಡ ಕಲರ್ಸ್ ಇದ್ದಾವೆ ನೋಡಿ, ಮಲ್ಟಿ ಕಲರ್ ಇದೆ, ಹಾಗೆ ರೆಡ್ ಕಲರ್ ಇದೆ, ಗ್ರೀನ್ ಕಲರ್ ಇದೆ. ನೀವು ಆರ್ಡ್ರ್ ಮಾಡಬೇಕಾದ್ರೆ ಇದನ್ನು ಫೋಟೋ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ ಯಾವ್ದು ಬೇಕಂತ ನೀವು ಚಾಯ್ಸ್ ಮಾಡ್ಬೋದು. ನೆಕ್ಸ್ಟು ಇದು ಕೂಡ ನೋಡ್ಬೋದು, ಇದೊಂಥರ ಡಿಫ್ರೆಂಟ್ ಆಗಿದೆ ಡಿಸೈನು, ಹೆವಿ ಕ್ವಾಲಿಟಿ ಕೂಡ ಇದೆ. ಅದರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ, ತುಂಬ ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ ನೋಡ್ಬೋದು. ಇದರ ಬೆಲೆ ಎರಡು ಸಾವಿರದ ಮುನ್ನೂರ ಐವತ್ತು ರೂಪಾಯಿ. ಕ್ಯಾಶ್ ಆನ್ ಡೆಲಿವರಿ ಇರುವುದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ ಇರುತ್ತೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ನೆಕ್ಸ್ಟು ಇದು ಕೂಡ ನೋಡ್ಬೋದು, ಸಿಂಪಲ್ಲಾಗಿ ಒಂದು ನೆಕ್ಲೆಸ್ ಇದು ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ತೋರಿಸಿದ್ದಾರೆ. ನಾನಿವತ್ತು ತೋರಿಸಿರುವಂಥ ಎಲ್ಲ ಆಭರಣಗಳಲ್ಲಿ ಮ್ಯಾಚಿಂಗ್ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ, ಒಂದಕ್ಕಿಂತ ಒಂದು ಸೂಪರ್ ಆಗಿದ್ದಾವೆ. ಇದ್ರ ಬೆಲೆ ಸಾವಿರದ ನಾನ್ನೂರ ತೊಂಬತ್ತು ರೂಪಾಯಿ ಆಗುತ್ತೆ. ಎಷ್ಟು ಮುದ್ದಾಗಿದೆ ನೋಡ್ಬೋದು. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ ಇರುತ್ತೆ. ನಾನಿವತ್ತು ತೋರಿಸಿರುವಂಥ ಎಲ್ಲ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಮತ್ತೊಂದಿಷ್ಟು ಇದೇ ಥರ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಸಿಗ್ತೀನಿ ರೀ. ಎಲ್ಲರಿಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ.